ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣವರು, MD Sameer ಅವರು ಧರ್ಮಸ್ಥಳಕ್ಕೆ ಸಂಬಂಧಪಟ್ಟಾಗೆ ಸಾಕಷ್ಟು ಅಪಪ್ರಚಾರ ಮಾಡ್ತಿರೋದನ್ನು ನಾವು ಹಲವಾರು ವರ್ಷಗಳಿಂದ ಗಮನಿಸ್ತಾ ಇದ್ದೀವಿ. ಇತ್ತೀಚೆಗೆ ಸುಜಾತ ಭಟ್ಟನ ಹೃದಯನ ಮುಂದಿಟ್ಕೊಂಡು ಆಕೆಗೆ ಅನ್ಯ ಭಟ್ ಎಂಬ ಮಗಳಿದ್ಲು. ಅವಳು ಮಂಗಳೂರಿನ ಮಣಿಪಾಲ ಮೆಡಿಕಲ್ ಕಾಲೇಜಲ್ಲಿ ಮೊದಲನೇ MBBS ಓದಬೇಕಾದ್ರೆ ಧರ್ಮಸ್ಥಳದಲ್ಲಿ ಬಂದ ದೇವಸ್ಥಾನಕ್ಕೆ ದರ್ಶನಕ್ಕೆ ಬಂದಾಗ ಅಪಹರಣ ಆಗಿತ್ತು ಅಂತೇಳಿ ಒಂದು ಮೊದಲಿಗೆ ಸುಜಾತ ಭಟ್ಟರಂತ ಹೇಳಿಕೆ ಕೊಡಿಸ್ತಾರೆ ಮತ್ತು ದೂರನ್ನು ಕೊಡ್ತಾರೆ. ಆ ನಂತರದಲ್ಲಿ MD Sameer ಮತ್ತು ಗಿರೀಶ್ ಮಟ್ಟಣ್ಣವರು ಅನನ್ಯ ಭಟ್ ಮೇಲೆ ಅತ್ಯಾಚಾರ ಆಗಿದೆ, ಆಕೆ ಕೊಲೆ ಆಗಿದೆ ಅನ್ನೋ ರೀತಿಯಲ್ಲಿ ಸಾಕಷ್ಟು ಮಾಧ್ಯಮಗಳಿಂದ ಮಾತಾಡಿ ಜನರಲ್ಲಿ ಭಯವನ್ನು ಮತ್ತು ಗೊಂದಲವನ್ನು ಮೂಡಿಸುವಂಥ ಕೆಲಸ ಮಾಡ್ತಾರೆ. ಮತ್ತು ನೇರವಾಗಿ ಧರ್ಮಸ್ಥಳ ಧರ್ಮಾಧಿಕಾರಿಗಳ ವಿರುದ್ಧನೇ ಆರೋಪ ಮಾಡ್ತಾರೆ. ಮತ್ತು ಧರ್ಮಾಧಿಕಾರಿಗಳು ಸರ್ವಾಧಿಕಾರಿಗಳು ಅನ್ನೋ ರೀತಿಯಲ್ಲಿ ಕೂಡ ಸಾಕಷ್ಟು ಕೆಟ್ಟ ರೀತಿಯಲ್ಲಿ ಮಾತಾಡ್ತಾರೆ. ಆದರೆ ಸುಜಾತ ಭಟ್ ಅವರಿಗೆ ಮಗಳೇ ಇಲ್ಲ ಅನ್ನೋ ವಿಚಾರ ಇತ್ತೀಚೆಗೆ ಬಂತು ಬರುತ್ತೆ. ಮತ್ತು ಆಕೆ ಸ್ಟೆನೋಗ್ರಾಫರ್ ಅಲ್ಲ. ಪ್ರತಿಯೊಂದು ದಿನದಲ್ಲೂ ಕೂಡ, ಪ್ರತಿಯೊಂದು ಹಂತದಲ್ಲೂ ಕೂಡ ಒಂದೊಂದು ಸುಳ್ಳು ಹೇಳ್ತಾ ಬರ್ತಾರೆ, ನಾವು ಇಲ್ಲಿ ಗಮನಿಸ್ಬೋದು. ಸೊ ಮೊದಲು ನಾನು ಕೋಲ್ಕತ್ತಾದಲ್ಲಿ CBIನಲ್ಲಿ ಕೆಲಸ ಮಾಡ್ತೀನಿ ಅಂತ ಹೇಳಿದ್ರು. ಆ ನಂತರದಲ್ಲಿ ಅವರು ಶಿವಮೊಗ್ಗದ ರಿಪ್ಪನ್ಪೇಟೆಯಲ್ಲಿ ಪ್ರಭಾಕರ್ ಬಾಳಿ ಅನ್ನೋರ ಜೊತೆ ಇದ್ದರು ಅಂತ ಗಮನ ಬಂತು. ಆ ಸಂದರ್ಭದಲ್ಲೂ ಕೂಡ ಅವ್ರ ಮಗಳಿಲ್ಲ ಅನ್ನೋದು ವಿಚಾರ ಸಂಬಂಧಪಟ್ಟ ಸಾಕಷ್ಟು ಸಾಕ್ಷ್ಯಗಳು ದೊರೆತು. ಆ ನಂತರದಲ್ಲಿ ಸುಜಾತ ಭಟ್ ಅವರು ಒಂದು ಫೋಟೋನ ಬಿಡುಗಡೆ ಮಾಡಿ, ಇದು ನನ್ನ ಮಗಳು ಅನನ್ಯ ಭಟ್ ಅವರ ಫೋಟೋ ಅಂತೇಳಿ ಆ ಮಾಧ್ಯಮದ ಮುಂದೆ ಮಾತಾಡಿದರು.
ಮದುವೆ ಆಯ್ತು? ಅನಿಲ್ ಭಟ್ ಅವರಿಗೆ ಯಾವಾಗ ಮದುವೆ ಆಯ್ತು?
83, 82, 83 ಅಲ್ಲಿ.
ಅನಿಲ್ ಭಟ್ ಅವರು ಯಾವ ಊರವರು?
ಅವರು ಮಂಗಳೂರಿನವರು.
ಮಂಗಳೂರಲ್ಲಿ ಎಲ್ಲಿ ಸ್ಪೆಸಿಫಿಕ್ ಆಗಿ?
ಸುರತ್ಕಲ್ಲು.
ನಿಮ್ಗೆ ಅವ್ರು ಹೇಗೆ ಪರಿಚಯ ಆಯ್ತು? ಅನಿಲ್ ಭಟ್ ನಿಮ್ಗೆ ಹೇಗೆ ಪರಿಚಯ ಆಯ್ತು? ಲಿವಿಂಗ್ ಟುಗೆದರ್ ರಿಲೇಶನ್ಶಿಪ್ ಅಂದ್ರೆ ಹೇಗೆ ಪರಿಚಯ ಆಯ್ತು?
ಅವರು ನನಗೆ ಲಿವಿಂಗ್ ಟುಗೆದರ್ ಅಂತ ನಾನು ಹೇಳಿಲ್ಲ. ಅವರು ನನ್ನ ಗಂಡ. ಅವರು ಮನೆಯಲ್ಲಿ ಯಾರಿಗೂ ಗೊತ್ತಿಲ್ಲ. ನನ್ನ ಹತ್ರ ಫೋಟೋ ಯಾರು ಐಡಿಯಾ ಕೊಡ್ಲಿಲ್ಲ. ನನ್ನ ಮಗಳನ್ನ ನನ್ನ ಮಗಳಂತ ಹೇಳ್ಬೇಕು. ನಾನು ಒಂದು ಪಾಸ್ಪೋರ್ಟ್ ಸೈಜ್ ಒಂದೇ ಒಂದು ಫೋಟೋ ಇಟ್ಕೊಂಡಿದ್ದೆ.
ಮಗು ಹುಟ್ಟಿದಾಗಿಂದ ಒಂದು ನಾಮಕರಣ ಆಗ್ಲಿ, ಒಂದು ಏನು ಮಾಡಿಲ್ಲ, ಒಂದು ಫೋಟೋ ಇಲ್ಲ.
ನಾಮಕರಣ ಬೇರೆ.
ಹೇಳಿ, ಅನಿಲ್ ಭಟ್ ಅವರು ಮದುವೆ ಆದ ನಂತರ ಯಾಕೆ ಅವರ ಒಟ್ಟಿಗೆ ಇರಲಿಲ್ಲ? ಏನ್ ಸಮಸ್ಯೆ ಆಯ್ತು?
ನನ್ನ ಫ್ಯಾಮಿಲಿಯಲ್ಲಿ ನನ್ನ ಅಕ್ಕನ ಒಂದು ಮದುವೆ ಆಗ್ಬೇಕಾಗಿತ್ತು.
ಏನ್ ಸಮಸ್ಯೆ ಆಯ್ತು?
ಈಗ ನಿಮ್ಮ ಟಿವಿಯಲ್ಲಿ ಬಂದು ಕೂತ್ಕೊಂಡಿದ್ರಲ್ಲ, ಅವರು ಮದುವೆ ಆಗೋ ತನಕ ನಾನು ಮನೆಯಲ್ಲಿದ್ದೆ.
ಆಗ ನಿಮಗೆ 21 ವರ್ಷ ಸುಮಾರು ಇರ್ಬೋದು. ಅವ್ರು ಮದುವೆ ಆಗಿರ್ಲಿಲ್ಲ ಅನ್ನೋದನ್ನ ಅವ್ರು ಹೇಳ್ತಾರೆ.
ಅವರಿಗೆ ನಾನು ಹೇಳಿಲ್ಲ, ನನ್ನ ಫ್ಯಾಮಿಲಿಯಲ್ಲಿ ನಾನು ಹೇಳಿಲ್ಲ ನಾನು ಮದುವೆ ಆಗಿದ್ದೀನಿ ಅಂತ. ಅದೇ ಒಂದು ದೊಡ್ಡ ಪ್ರಶ್ನೆ ಆಗಿತ್ತು. ಇವಾಗ ನಾನು ಕೊಡೋದಿಲ್ಲ. SITಗೆ ನಾನು ಎಲ್ಲಿಗೆ ಕೊಡಬೇಕು? ನಾನು ಕೇಳ್ತಾ ಇರೋದು ನನ್ನ ಒಂದು ನಿಮಿಷ, ನಾನು ಕೇಳ್ತಾ ಇರೋದು ನನ್ನ ಮಗಳ ಅಸ್ಥಿ ಸಿಕ್ಕಿದರೆ DNA ಮಾಡಿ, ನನ್ನ ಮಗಳ ಅಸ್ಥಿಯನ್ನ DNA match ಆದ್ರೆ ನನ್ನ ಮಗಳ ಅಸ್ಥಿಯನ್ನ ಕೊಡಿ ಅಂತ ನಾನು ಕೇಳಿರೋದು. ಅರ್ಥ ಆಯ್ತಾ?
ಆದರೆ ಆ ಫೋಟೋ ಅನನ್ಯ ಭಟ್ಟದಲ್ಲ, ವಾಸಂತಿ ಅನ್ನೋರ್ದು. ಅಂದರೆ ಇದೇ ಸುಜಾತ ಭಟ್ ಅನ್ನೋರು ರಂಗಪ್ರಸಾದ್ ಅನ್ನೋರ ಜೊತೆ ಲಿವ್ ಇನ್ ರಿಲೇಷನ್ಶಿಪ್ಲಿದ್ದಾಗ ಅವರ ಸೊಸೆ ವಾಸಂತಿ ಅನ್ನೋರು ಕಾಲೇಜು ದಿನಗಳಲ್ಲಿ ತೆಗೆದಂಥ ಫೋಟೋನ ಇವರು ಅದನ್ನು ತೆಗೆದಿಟ್ಕೊಂಡು ಅದೇ ನನ್ನ ಮಗಳ ಫೋಟೋ ಅಂತೇಳಿ ಸುಳ್ಳು ಕ್ರಿಯೇಟ್ ಮಾಡಿ ಇವರು ಏನು MD Sameer, Girish ಮಟ್ಟಣ್ಣವರು ಮತ್ತು ತಿಮರೋಡಿ ಅವರೆಲ್ಲ ಸೇರಿಕೊಂಡು ಸುಳ್ಳು ಸೃಷ್ಟಿ ಮಾಡಿ ಅನನ್ಯ ಭಟ್ ಅಂತೇಳಿ ನಂಬಿಸುವಂಥ ಕೆಲಸವನ್ನು ಮಾಡಿದರು. ಇದೆಲ್ಲದರಿಂದ ಒಂದು ಇಡೀ ರಾಜ್ಯ ಜನತೆ, ದೇಶ ಜನತೆಗೆ ಒಂದು ಗೊಂದಲ ಮತ್ತು ಭಯದ ವಾತಾವರಣ ಉಂಟಾಗಿತ್ತು. ಹಾಗಾಗಿ ಈ ಬಗ್ಗೆ ನಾನು ಧರ್ಮಸ್ಥಳ ಪೊಲೀಸ್ ಠಾಣೆಗೆ ದೂರನ್ನು ಕೊಟ್ಟಿದ್ದೀನಿ. ಸೊ ಪೊಲೀಸರನ್ನು ದೂರನ್ನು ಸ್ವೀಕರಿಸಿ ಸೊ ಪ್ರಕರಣ ದಾಖಲು ಮಾಡಿದರೆ ಸೊ ತನಿಖೆಯಿಂದ ಇನ್ನೂ ಅಷ್ಟು ಸತ್ಯಾಂಶಗಳು ಈಚೆ ಬರುತ್ತೆ ಅನ್ನೋ ವಿಶ್ವಾಸ ನನಗಿದೆ.